ಅಲ್ಲ, ಲಗ್ನ ಆಗ್ದೀಯ ಏನಿದ್ ಈ ತರ?
ಅವ್ವ, ಹುಟ್ಟಿಸ್ಕೊಂಡು ಏನೇನೋ ಮಾತಾಡ್ಬೇಡ, ಸುಮ್ಕೆ ಇದ್ಬಿಡು. ಪರೀಕ್ಷೆ ಮಾಡಿಸ್ಬಿಟ್ಟು ಆಮೇಲೆ ಅದೇನು ಅಂತ ಗೊತ್ತಾಯ್ತದೆ. ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ರೆ ಎಲ್ಲ ಸರಿ ಹೋಯ್ತದೆ.
ಏ ಸುಮ್ಕಿರ್ಲ ನೀನು, ಹೆಣ್ಮಕ್ಳು ವಿಷಯ ಇದು, ನಿಂಗೇನ್ ಗೊತ್ತೈತದೆ?
ಒಸಿ ನಿಧಾನ ಪಾರ್ವತಿ, ಮನೆ ಮರ್ವಾದೆ ಪ್ರಶ್ನೆ. ಚಿಕ್ಕ ವಯಸ್ಸಲ್ಲಿ ಕಟ್ಟಿರೋ ತಾಳಿನೇ ಇಟ್ಕೊಂಡು ಈಗ ಬಸ್ರಿ ಅಂತ ಹೇಳಿದ್ರೆ ಊರ್ ಜನ ಏನ್ ಹೇಳೋರು ಹೇಳು? ಆಡ್ಕಳ ಜನರು ಮುಂದೆ ಜಾರ್ ಬಿದ್ದಂಗೆ ಆಯ್ತದೆ. ಈಗಾಗ್ಲೇ ನೂರ್ ಜನ ನೂರ್ ಥರ ಮಾತಾಡ್ತವ್ರೆ. ಮನೆಗೇನೆ ಡಾಕ್ಟ್ರನ್ನ ಕರ್ಸಮ್ಮ ಬಿಡು, ಆಗೆಲ್ಲ ಸತ್ಯನೂ ಗೊತ್ತಾಯ್ತದೆ.
ಆಗೆಲ್ಲ ಸತ್ಯನೂ ಗೊತ್ತಾಯ್ತದೆ.
ನನ್ನ ಮಗನ ಮೇಲೆ ನನಗೆ ಸ್ಯಾನೆ ನಂಬಿಕೆ ಐತೆ.
Gowri Shankara.